ಸ್ನೇಹಿತರೆ ನಮಸ್ಕಾರ, parimala cooking channelಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡಿವಿ ಅಂತಂದರೆ, ಇಲ್ಲಿ ಆಲ್ರೆಡಿ ನೀವು ನೋಡ್ಬೋದು, ನಮ್ಮ ವೈಫ್ ಅವ್ರ ಪ್ಲೇಟ್ ಇಟ್ಟವ್ರೆ, ಚಪಾತಿ ಕೂಡ ಇಡ್ತಾವ್ರೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ಲಸ್ ಮಾಡಿ. ಯಾಕೆಂದರೆ ನಾವು ಮುಂದೆ ಮಾಡುವಂಥ ವೀಡಿಯೋಗಳು ನಿಮಗೆ ಈ ಒಂದು ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ಹಾಗಾಗಿ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಲ್ಲಿ ನಾವು ಪಲ್ಯ ಕಾಣಿಸ್ತೈತಲ್ವ, ಅಂದರೆ ಇಲ್ಲಿ ಎರಡು ಥರ ಪಲ್ಯ ನಾವು ಮಿಕ್ಸ್ ಮಾಡಿರೋದು. ಒಂದು ಸಬ್ಬಸಿ ಪಲ್ಯ, ಆಮೇಲೆ ಒಂದು ಪಾಲಕ್ ಪಲ್ಯ. ಅಂದರೆ ಎರಡನ್ನೂ ಸೇರಿ ನಾವು ಒಂದು ಪಲ್ಯ ಮಾಡಿರೋದು. ಸ್ನೇಹಿತರೆ, ನೀವು ಕೂಡ ಈ ಥರ ಪಲ್ಯ ಮಿಕ್ಸಿಂಗ್ ಮಾಡಿ ಅಡುಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು, ಶೇಂಗದ ಪುಡಿ ಇದೆ, ಆಮೇಲೆ ಉಪ್ಪಿದೆ, ಎಣ್ಣೆ ಇದೆ, ಅದಾದಮೇಲೆ ಬೆಳ್ಳುಳ್ಳಿ ಇದೆ, ಅದಾದಮೇಲೆ ಧನಿಯಾ ಪೌಡ್ರ್ ಇದೆ, ಅದಾದಮೇಲೆ ಕುಟ್ಟಿರ್ತಕ್ಕಂಥ ಮೆಣಸಿನಕಾಯಿ ಇದೆ, ಆಮೇಲೆ ಅಂದರೆ ಪಾಲಕ್, ಆಮೇಲೆ ಸಬ್ಬಸಿ ಎರಡು ಮಿಕ್ಸಿಂಗ್ ಇದೆ, ಹಾಗೆ ಅರಿಶಿಣ ಕೂಡ ಇದೆ. ಸ್ನೇಹಿತರೆ, ಈ ಥರ ಅಂದರೆ ಒಂದು ಸ್ನೇಹಿತರೆ, ನಾವು ನಾನ್ ವೆಜ್ಜು ಊಟ ಮಾಡೋದಕ್ಕಿಂತ ವೆಜ್ ಊಟ ಮಾಡ್ಬೇಕು. ಯಾಕಂತಂದರೆ ವೆಜ್ ಊಟ ಮಾಡಿದ್ರೆ ಮನುಷ್ಯನಿಗೆ ರಕ್ತ ಉತ್ಪಾದನೆ ಆಗುತ್ತಂತ ಕೆಲವರೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಆದಷ್ಟು ಅಂದರೆ ವೆಜ್ಜನ್ನು ಊಟ ಮಾಡಬೇಕು. ಸ್ನೇಹಿತರೆ, ಇಲ್ಲಿ ನಾವು ಅಂದರೆ ಈ ಪಲ್ಯ ಮಾಡೋದಕ್ಕೆ ನಾವು ತೊಗೊಂಡಿರೋದು ಒಂದು ಈರುಳ್ಳಿ ಮಾತ್ರ. ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಇರ್ತೀರ ಅದ್ರ ಮೇಲೆ ನೀವು ಅಂದರೆ ಈರುಳ್ಳಿ ತಗೋಬೇಕಾಗುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಮನೆಯಲ್ಲೇ 3 ಜನ ಇರೋದ್ರಿಂದ ನಾವು ಇಲ್ಲಿ ಒಂದನ್ನು ಮಾತ್ರ ಯೂಸ್ ಮಾಡ್ತಿರೋದು. ನೀವು ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅದ್ರ ಮೇಲೆ ನೀವು ಈರುಳ್ಳಿನ ಯೂಸ್ ಮಾಡಿ. ಹಾಗೆ ಪಲ್ಯನೂ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ. ಸೊ ಇವತ್ತು ನಾವು ಪಲ್ಯ ಯಾಕೆ ಮಿಕ್ಸ್ ಮಾಡ್ತೀವಿ ಅಂತಂದರೆ, ಕೆಲವೊಂದು ಸಲ ಏನಾಗಿರುತ್ತೆ ಅಂದರೆ ಮನೆಯಲ್ಲೇ ನಾವು ಅಂದರೆ ಎರಡೆರಡು ಪದಾರ್ಥಗಳೆಲ್ಲ ತೊಗೊಂಡು ಬಂದಿರ್ತೀವಿ. ಸೊ ಅದು ಉಳಿದಾಗ ನಾವು ಏನು ಮಾಡ್ಬೇಕಂತ ಅಂದಾಗ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಇವತ್ತು ಅಂದರೆ ಸಬ್ಬಸಿ ಹಾಗೆ ಪಾಲಕ್ ಎರಡು ಅಂದರೆ ಎರಡು ಪಲ್ಯ ಉಳಿದಿತ್ತು. ಸೊ ಹಾಗಾಗಿ ನಾವು ಎರಡು ಪಲ್ಯನ ವೇಸ್ಟ್ ಮಾಡೋದು ಬೇಡ, ಎರಡನ್ನೂ ಮಿಕ್ಸ್ ಮಾಡಿ ಇದೊಂದು ಅಡುಗೆ ಆಗ್ಬೋದಲ್ವ ಅಂತ ಒಂದೇನೋ ಒಂದು ಪ್ರಯತ್ನ. ಸೊ ಹಾಗಾಗಿ ಇವಾಗ ಎಣ್ಣೆ ಹಾಕ್ತಿದ್ದಾರೆ. ಸ್ನೇಹಿತರೆ, ಎಣ್ಣೆ ಗರಂ ಆದಮೇಲೆ ನೀವು ಬಿಸಿ ಆದಮೇಲೆ ಸಾರಿ ನೀವು ಬೆಳ್ಳುಳ್ಳಿ ಯೂಸ್ ಮಾಡಬೇಕಾಗುತ್ತೆ, ಅಥವಾ ಬೆಳ್ಳುಳ್ಳಿ ಪೇಸ್ಟ್ ಅಂತ ಬರುತ್ತೆ, ಅಥವಾ ಅಲ್ಲ ಪೇಸ್ಟ್ ಅಂತ ಬರುತ್ತೆ. ನಾವಿಲ್ಲಿ ಪೇಸ್ಟ್ಗಳು ಯೂಸ್ ಮಾಡೋದಕ್ಕಿಂತ ನಾವಿಲ್ಲಿ ಅಂದರೆ ಬೆಳ್ಳುಳ್ಳಿನೇ ನಾವು ಅಂದರೆ ಕೈಯಲ್ಲಿ ಸಣ್ಣಗೆ ಚೆನ್ನಾಗಿ ಅದನ್ನು ಜಜ್ಜಿ ಬೇಯಿಸಿ ನಾವಿಲ್ಲಿ ಹಾಕ್ತಾ ಇರೋದು. ಈ ಥರ ಕೆಂಪಗಾದ ಮೇಲೆ ನೀವು ಈರುಳ್ಳಿ ಹಾಕಬೇಕಾಗುತ್ತೆ. ಇವಾಗ ಈರುಳ್ಳಿ ಕೂಡ ಹಾಕ್ತಾಯಿದ್ದಾರೆ.
ಸ್ನೇಹಿತರೆ, ನಾವು ಹಾಕಿರ್ತಕ್ಕಂಥ ಈರುಳ್ಳಿ ಅದು ಕೂಡ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕೆಂಪಗಾಗಬೇಕು, ಅಂದರೆ ರೆಡ್ ಕಲರ್ ಆಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಅಂದರೆ ಆ ಒಂದು ಎಣ್ಣೆಯಲ್ಲಿ ನೀವು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಇವಾಗ ಸ್ನೇಹಿತರೆ ಒಂದು ಸ್ವಲ್ಪ ಅಂದರೆ ಒಂದು ನಿಮಿಷ ಮುಚ್ಚಳ ನೀವು ಮುಚ್ಚಬೇಕಾಗುತ್ತೆ. ಮುಚ್ಚಿದಾಗ ಮಾತ್ರ ಒಂದು ಸ್ವಲ್ಪ ಅಂದರೆ ಆ ಒಂದು ಬಿಸಿಗೆ ನಾವು ಹಾಕಿರ್ತಕ್ಕಂಥ ಈರುಳ್ಳಿ ಬೆಂದೋಗುತ್ತೆ. ಇವಾಗ ಅಂದರೆ ಪಲ್ಯ ಹಾಕ್ತಿದ್ದಾರೆ, ಅಂದರೆ ಪಾಲಕ ಆಮೇಲೆ ಸಬ್ಬಸಿ ಎರಡು ಪಲ್ಯ ಮಿಕ್ಸಿಂಗ್ ಇದೆ. ಸೊ ಹಾಗಾಗಿ ಅದನ್ನು ಇವಾಗ ಕಟ್ ಮಾಡಿದ, ನಾವು ಮುಂಚೆನೇ ಕಟ್ ಮಾಡಿದ್ವಿ. ಸೊ ಹಾಗಾಗಿ ಇವಾಗ ಹಾಕ್ತಾಯಿದ್ದಾರೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಜಾಸ್ತಿ ಅಂದರೆ ಈ ಒಂದು ಪಲ್ಯ ನೀವು ಯಾವುದ್ರಲ್ಲಿ ಬೇಕಾದರೂ ಕೂಡ ಊಟ ಮಾಡ್ಬೋದು. ಅದು ರೊಟ್ಟಿಯಲ್ಲೇ ಆಗಿರ್ಬೋದು ಅಥವಾ ಪರೋಟದಲ್ಲೇ ಆಗಿರ್ಬೋದು ಅಥವಾ ಚಪಾತಿಯಲ್ಲೇ ಆಗಿರ್ಬೋದು. ರೊಟ್ಟಿಯಲ್ಲಿ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಗೆ ಅಂದರೆ ಯಾರೆಲ್ಲ ಮನೇಲಿ ಕೆಲ್ಸಕ್ಕೆ ಹೋಗ್ತಾರೆ ಅಂಥವ್ರಿಗೆಲ್ಲ ಬೇಗ ಅಂದರೆ ಬೇಗ ಈ ಥರ ಒಂದು ಪಲ್ಯ ಮಾಡಿಕೊಟ್ರೆ ಅಂದರೆ ತುಂಬ ಊಟ ಮಾಡೋದಕ್ಕೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಪಲ್ಯ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಮನೆಯಲ್ಲಿ ಯಾರಾದರೂ ಅರ್ಥ ಮಾಡಿಕೊಳ್ಳೋರಿದ್ದರೆ ಈ ಥರ ಪಲ್ಯ ಮಾಡಿಕೊಟ್ರೆ ಅವರು ಕೂಡ ಅಂದರೆ ಅವ್ರ ಮನಸ್ಸು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವಾಗ ಖಾರದ್ದು ಅಂದರೆ ಇದಕ್ಕೆ ಖಾರ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ. ಅಂದರೆ ಮೆಣಸಿನ್ಕಾಯಿನ ಈ ಥರ ಚೆನ್ನಾಗಿ ಅಂದರೆ ಜಜ್ಜಬೇಕಾಗುತ್ತೆ, ಕುಟ್ಟಬೇಕಾಗುತ್ತೆ. ಈ ಥರ ನೀವು ಕುಟ್ಟಿ ಹಾಕಿದರೆ ತುಂಬ ಚೆನ್ನಾಗಿರುತ್ತಂತೆ. ಸೊ ಹಾಗಾಗಿ ನಮ್ಮ ತಾಯಿಯವರು ಮುಂಚೆನೇ ಮೆಣಸಿನ್ಕಾಯಿನ ಚೆನ್ನಾಗಿ ಇದು ಮಾಡಿ ಕೊಟ್ಟಿದ್ದಾರೆ. ನೀವು ಕೂಡ ಮೆಣಸಿನ್ಕಾಯಿ ಹಾಕಿ, ಯಾಕಂದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಮೆಣಸಿನ್ಕಾಯಿ ನೀವು ಖಾರ ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಎಲ್ಲ ಕಡೆ ನೀವು ಹಾಕಿರ್ತಕ್ಕಂಥ ಮೆಣಸಿನ್ಕಾಯಿ ಖಾರ ಎಲ್ಲ ಕಡೆ ಹೊಂದಿಕೊಳ್ಬೇಕಾಗುತ್ತೆ, ಅಂದರೆ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ನೀವು ಈ ಥರ ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ಅರಿಶಿಣ ಹಾಕ್ತಿದ್ದಾರೆ. ಸ್ನೇಹಿತರೆ, ಅರಿಶಿಣ ಜಾಸ್ತಿ ಹಾಕೋದು ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಅರಿಶಿಣ ಹಾಕಿ. ಜಾಸ್ತಿ ಹಾಕಿದರೆ ಯಾಕಂದರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನೀವು ಅರಿಶಿಣ ಹಾಕಿದ ಮೇಲೆ ಈ ಥರ ಇದೇ ರೀತಿಯಾಗಿ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಮಿಕ್ಸ್ ಮಾಡಿಲ್ಲ ಅಂತಂದರೆ ಅರಿಶಿಣ ಒಂದೇ ಕಡೆ ಕುಂತ್ಕೊಂಡು ಬಿಡುತ್ತೆ. ಇವಾಗ ಸ್ನೇಹಿತರೆ, ಶೇಂಗಾ ಇದಕ್ಕೆ ಮೇನ್ ಬೇಕಾಗಿರೋ ಸ್ನೇಹಿತರೆ ಶೇಂಗಾದ ಪುಡಿ. ಶೇಂಗಾದ ಪುಡಿ ಹಾಕಿದ್ರೆ ತುಂಬ ಅಂದರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ.
ಸ್ನೇಹಿತರೆ, ಇನ್ನು ಕೆಲವರು ಅಂದರೆ ಮೊಟ್ಟೆ ಎಲ್ಲ ಹಾಕಿ ಮಾಡ್ತಾರೆ. ಸೊ ನಾವು ಮೊಟ್ಟೆ ಹಾಕಿ ಮಾಡ್ತಾ ಇಲ್ಲಿ ಶೇಂಗಾದ ಪುಡಿಯನ್ನು ಹಾಕಿ ನಾವಿಲ್ಲಿ ಅಡುಗೆ ಮಾಡ್ತಿರೋದು. ಸ್ನೇಹಿತರೆ, ಇವಾಗ ನೀವು ನೋಡಿ ಇವಾಗ ಯಾವ ರೀತಿ ಎಲ್ಲ ಅಡುಗೆ ಆಗಿದೆ. ನಮ್ಮ ವೈಫರ್ ಮಾಡ್ತಾಯಿದ್ದಾರೆ. ಇವಾಗ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಆಮೇಲೆ ನಾವು ಹಾಕಿರ್ತಕ್ಕಂಥ ಪಲ್ಯ ಕೂಡ ಮೆತ್ತಗಾಗಿದೆ. ಸ್ನೇಹಿತರೆ, ಉಪ್ಪು ಮಾತ್ರ ನಿಮಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕಿ, ಜಾಸ್ತಿ ಉಪ್ಪು ಹಾಕಬೇಡಿ. ಜಾಸ್ತಿ ಉಪ್ಪು ಹಾಕಿದರೆ ನೀವು ಊಟ ಮಾಡೋಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ಇವಾಗ ಅಡುಗೆ ಒಂದು 100%ದಲ್ಲಿ ಒಂದು ನನ್ನ ಪ್ರಕಾರ ಒಂದು 80% ಆಗಿದೆ ಅಂತ ಅನಿಸುತ್ತೆ. ಇವಾಗ ಧನಿಯಾ ಪೌಡ್ರ್ ಹಾಕ್ತಿದ್ದಾರೆ. ಧನಿಯಾ ಪೌಡ್ರ್ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ಬೇಡ. ಸ್ನೇಹಿತರೆ, ಇನ್ನೊಂದು ನಾನು ಏನು ಹೇಳೋದು ಅಂತಂತಂದರೆ, ನನ್ನ ಪ್ರಕಾರ ವೆಜ್ಜು ಊಟ ಮಾಡೋದೇ ಬೆಸ್ಟ್ ಅನಿಸುತ್ತೆ. ಅಂದರೆ ಇವಾಗೆಲ್ಲ ನೋಡ್ತಿರ್ಬೋದು, ಸಬ್ಬಸಿ ಪಲ್ಯ ಆಗಿರ್ಬೋದು ಅಥವಾ ಪಾಲಕ್ ಆಗಿರ್ಬೋದು ಅಥವಾ ಅಂದರೆ ಬೇಳೆ ಆಗಿರ್ಬೋದು, ಈ ಥರ ಅಂದರೆ ವೆಜ್ ಊಟ ಮಾಡಿದ್ರೆ ಮನುಷ್ಯ ಆರೋಗ್ಯವಾಗಿರ್ತಾನಂತೆ ಕೆಲವರು ಅಲ್ಲಿ ಅಂದರೆ ಡಾಕ್ಟ್ರು ಕೂಡ ಹೇಳ್ತಾರೆ. ಸ್ನೇಹಿತರೆ, ನಾನ್ ವೆಜ್ಜು ಊಟ ಮಾಡೋದು ಅಪರೂಪ ಊಟ ಮಾಡಿದ್ರೆ ಓಕೆ. ನೀವು ಡೈಲಿ ನಾನ್ ವೆಜ್ ಊಟ ಮಾಡಿದ್ರೆ ಅಂದರೆ ನಿಮ್ಮ ಹೆಲ್ತಿಗೆ ತುಂಬ ತೊಂದರೆ ಆಗ್ಬೋದು. ಊಟ ಮಾಡೋದಕ್ಕೆ ಆ ಟೈಮಿಗೆ ಮಾತ್ರ ಆ ಒಂದು ಅಂದರೆ ನಾನ್ ವೆಜ್ ತುಂಬ ಇಷ್ಟ ಆಗುತ್ತೆ, ಆಮೇಲೆ ನಿಮಗೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಸ್ನೇಹಿತರೆ, ನೀವು ಈ ಥರ ಅಂದರೆ ವೆಜಿಟೇಬಲ್ ಊಟ ಮಾಡಿದ್ರೆ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ನೀವು ನಿಮ್ಮ ಅಂದರೆ ನಿಮ್ಮ ಒಂದು ನಿಮಗೆ ಉಣೋ ಅಂದರೆ ನಿಮಗೆ ಚಿಕನ್ ಊಟ ಮಾಡೋಕ್ಕೆ ನಿಮಗೆ ಅಂದರೆ ಊಟ ಮಾಡೋಕ್ಕೆ ಇಷ್ಟ ಇದೆ. ಸೊ ನೀವು ಚಿಕನ್ ತಂದು ಮನೆಯೆಲ್ಲರೂ ಕೂಡ ಊಟ ಮಾಡೋಕ್ಕಾಗುತ್ತೆ. ಅದೇ ಸ್ನೇಹಿತರೆ, ಈ ಥರ ನೀವು ಪಲ್ಯ ತಂದು ಊಟ ಮಾಡಿದ್ರೆ ಮನೆಯೆಲ್ಲರೂ ಕೂಡ ಪಲ್ಯ ಊಟ ಮಾಡ್ತಾರೆ, ಅವರು ಕೂಡ ಆರೋಗ್ಯವಾಗಿ ಇರ್ತಾರೆ. ಸೊ ಹಾಗಾಗಿ ಆದಷ್ಟು ವೆಜಿಟೇಬಲ್ ಊಟ ಮಾಡೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಅಡುಗೆ ಆಗಿದೆ. ನೋಡ್ತಿದ್ರಲ್ವ, ನಿಮ್ಗೆ ಅನಿಸ್ತದೆ ಮೊಟ್ಟೆ ಹಾಕಿದ್ರೆ ಆ ಥರ ಅನಿಸುತ್ತೆ. ಸ್ನೇಹಿತರೆ, ಇಲ್ಲಿ ನಾವು ಮೊಟ್ಟೆ ಹಾಕಿಲ್ಲ, ನಾವು ಹಾಕಿರೋದು ಇದಕ್ಕೆ ಶೇಂಗಾದ ಪುಡಿ ಹಾಕಿರೋದು. ಇವಾಗ ಅಡುಗೆ ಆಗಿದೆ. ಇವಾಗ ನಮ್ಮ ವೈಫರು ಅಂದರೆ ಕೆಳಗಡೆ ಒಂದು ಪಳೆ ಇಟ್ಟವ್ರೆ, ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟವ್ರೆ. ಇವಾಗ ಅದ್ರ ಮೇಲೆ ಚಪಾತಿ ಹಾಕ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಊಟ ಮಾಡೋದಕ್ಕೆ ತೊಗೊಂಡಿರೋದು 3 ಚಪಾತಿ. ನೀವು ಒಂದೊಂದು ವಿಡಿಯೋದಲ್ಲಿ ನೋಡ್ಬೋದು, ನಾವು 3 ಚಪಾತಿನ ಊಟ ಮಾಡೋದು, ಜಾಸ್ತಿ ಊಟ ಮಾಡೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಇವಾಗ ಒಂದು ಕಪ್ಪು ಕೂಡ ಇಟ್ಟವ್ರೆ. ನೋಡೋಣ ನಾವು ಮಾಡಿರ್ತಕ್ಕಂಥ ಅಡುಗೆ ಯಾವ ರೀತಿ ಆಗಿದೆ. ಸ್ನೇಹಿತರೆ, ಇವಾಗ ನೋಡಿ ವಿಡಿಯೋದಲ್ಲಿ ನೀವು ನೋಡ್ಬೋದು, ಗಮನಿಸ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಪಲ್ಯ ಅಂದರೆ ಮೆತ್ತ ಮೆತ್ತಗಿದೆ, ಊಟ ಮಾಡೋದಕ್ಕೆ ಕೂಡ ತುಂಬ ಸಾಫ್ಟಾಗಿರುತ್ತೆ.
ಸ್ನೇಹಿತರೆ, ಸಾಫ್ಟಾಗಿದ್ದರೆ ಊಟ ಮಾಡೋದು ಕೂಡ ತುಂಬ ಇಂಟ್ರೆಸ್ಟ್ ಬರುತ್ತೆ. ನೋಡಿ ಸ್ನೇಹಿತರೆ, ಇಷ್ಟೊಂದು ಚೆನ್ನಾಗಾಗಿದೆ. ಸ್ನೇಹಿತರೆ, ಮತ್ತೆ ನಿಮಗೆ ನಾವು ನೆಕ್ಸ್ಟ್ ವೀಡಿಯೋದಲ್ಲಿ, ಮತ್ತೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ನಾವು ಸಿಗ್ತೀವಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನೀವು ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂಥ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು. ನಮಸ್ಕಾರ ಸ್ನೇಹಿತರೆ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ, ಬಾಯ್.